ಸ್ನೇಹಿತರೆ, ವಿಶ್ವದ ಅತಿ ದೊಡ್ಡ ಪಕ್ಷ, ಒಂದು ಸ್ಟ್ರಾಂಗ್ ಪಕ್ಷ ಅಂತ ಹೇಳಿ ಕರೆಸಿಕೊಳ್ಳುವಂತಹ BJPಯ ಬಳಿ ಇರುವಂತಹ ದುಡ್ಡೆಷ್ಟು ಗೊತ್ತಾ? ಇವರ ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟು ಗೊತ್ತಾ? 7113 ಕೋಟಿ ರೂಪಾಯಿ. ಹೌದು, ಇವ್ರ ಬಳಿ ಎಷ್ಟಿದ್ರೆ Congress ನವ್ರ ಬಳಿ ಎಷ್ಟಿದೆ? Congress ಬಳಿ ಅವರ ಬ್ಯಾಂಕ್ ಬ್ಯಾಲೆನ್ಸ್ ಇರುವಂಥದ್ದು 857 ಕೋಟಿ ರೂಪಾಯಿ. ಹೀಗಂತ ಹೇಳಿದವರು ಯಾರು ಅಂತ ನೀವು ಕೇಳಬಹುದು. ಹೀಗಂತ ಚುನಾವಣಾ ಆಯೋಗಕ್ಕೆ ಪಕ್ಷಗಳು ಸಲ್ಲಿಸಿರುವಂತಹ ವಾರ್ಷಿಕ ಲೆಕ್ಕಪತ್ರದಲ್ಲಿ ಈ ಒಂದು ಮಾಹಿತಿ ಹೊರಗೆ ಬಂದಿದೆ. ಇನ್ನು 2024ರ ಮಾರ್ಚ್ 31ಕ್ಕೆ ಹಣಕಾಸು ವರ್ಷದ ಅಂಕಿಅಂಶಗಳು ಕೊನೆಗೊಳ್ಳುತ್ತೆ. ಇನ್ನು ಆಡಳಿತದಲ್ಲಿರುವಂತಹ BJP, ಅಂದರೆ ಕೇಂದ್ರದಲ್ಲಿ ಆಡಳಿತದಲ್ಲಿರುವಂತಹ BJP 2023-24ನೇ ಸಾಲಿನಲ್ಲಿ 1754 ಕೋಟಿ ರೂಪಾಯಿ ಖರ್ಚು ಮಾಡಿದೆ. 434.84 ಕೋಟಿ ರೂಪಾಯಿಯನ್ನ ಟಿವಿ ಚಾನೆಲ್ಗಳಿಗೆ ಹಾಗೆ ಕೆಲವೊಂದು ಡಿಜಿಟಲ್ ಮೀಡಿಯಾಗಳಿಗೆ ಈ ರೀತಿಯಾಗಿ ಅಂದರೆ ವಿದ್ಯುನ್ಮಾನ ಮಾಧ್ಯಮಗಳಿಗೆ ವ್ಯಯಿಸಿದೆ. 115.62 ಕೋಟಿ ರೂಪಾಯಿ ಮುದ್ರಣ ಮಾಧ್ಯಮ ಪ್ರಿಂಟ್ ಮೀಡಿಯಾಗೆ ಖರ್ಚು ಮಾಡಿದೆ. ಇನ್ನು ವಿಮಾನ ಹಾಗೆ ಹೆಲಿಕಾಪ್ಟರ್ಗಳಿಗೆ 174 ಕೋಟಿ ರೂಪಾಯಿ, ಹಾಗೆ ಅಭ್ಯರ್ಥಿಗಳಿಗೆ ಚುನಾವಣಾ ವೆಚ್ಚಕ್ಕಾಗಿ 191.6 ಕೋಟಿ ರೂಪಾಯಿ ವೆಚ್ಚ ಮಾಡಿದೆ. ಇದರ ಜೊತೆಗೆ ಸಭೆಗಳನ್ನು ನಡೆಸಲಿಕ್ಕೆ 84.32 ಕೋಟಿ ರೂಪಾಯಿ, ಮೋರ್ಚಾ, ರ್ಯಾಲಿ, ಕ್ಯಾಂಪೇನ್, ಇದು ಕಾಲ್ ಸೆಂಟರ್ ಅಂದರೆ ಫೋನ್, ಅಂದರೆ ನಿಮ್ಗೆ ಗೊತ್ತಿರಬಹುದು ಇನ್ನೇನು ವೋಟ್ ಇದೆ ಅಂತ ಅನ್ನುವಾಗ ನಮಗೆ ಮೊಬೈಲಲ್ಲೆಲ್ಲ ಕಾಲ್ ಬರುತ್ತೆ, ನಮಗೆ ವೋಟ್ ಮಾಡಿ ನಮಗೆ ವೋಟ್ ಮಾಡಿ ಅಂತ. ಅಂಥದಕ್ಕೆಲ್ಲ 75.14 ಕೋಟಿ ರೂಪಾಯಿಯನ್ನು ಖರ್ಚು ಮಾಡಿದೆ. ಜೊತೆಗೆ ಹಾಲಿ ರದ್ದಾಗಿರುವ ಚುನಾವಣಾ ಬಾಂಡ್ನಿಂದ 1685.69 ಕೋಟಿ ರೂಪಾಯಿ BJPಗೆ ಬಂದಿದೆ ಅಂತ ಹೇಳಿ ತಿಳಿಸಿದೆ. ಇನ್ನು ಈ ಕಡೆ Congress ವಿಪಕ್ಷ, ಇದ್ರ ಬಳಿ 857 ಕೋಟಿ ರೂಪಾಯಿ ಬ್ಯಾಂಕ್ ಬ್ಯಾಲೆನ್ಸ್ ಇದ್ದು 614.67 ಕೋಟಿ ರೂಪಾಯಿಗಳನ್ನು 2023 ಹಾಗೂ 24ರಲ್ಲಿ ಖರ್ಚು ಮಾಡಿದೆ. ಅದರಲ್ಲಿ 207.94, ಹತ್ತತ್ರ 208 ಕೋಟಿ ರೂಪಾಯಿಯನ್ನು ಆಗಲೇ ಹೇಳ್ದಂಗೆ ಟಿವಿಗಳಿಗೆ, ಡಿಜಿಟಲ್ ಮೀಡಿಯಾಗಳಿಗೆ ಈ ರೀತಿಯಾಗಿ ದುಡ್ಡನ್ನು ಖರ್ಚು ಮಾಡಿದೆ. 43.73 ಕೋಟಿ ರೂಪಾಯಿಯನ್ನು ಮುದ್ರಣ ಮಾಧ್ಯಮಗಳಿಗೆ, ಪ್ರಿಂಟ್ ಮೀಡಿಯಾದ ಮೇಲೆ ಜಾಹೀರಾತಿಗಾಗಿ ಖರ್ಚು ಮಾಡಿದೆ. ಇನ್ನು ನಾಯಕರ ಸಂಚಾರಕ್ಕೆ ಅಂದರೆ ಮಿನಿಸ್ಟರ್ಸ್ ಆಗಿರಬಹುದು, ಇವರೆಲ್ಲರ ಓಡಾಟಕ್ಕೆ ವಿಮಾನ ಮತ್ತು ಹೆಲಿಕಾಪ್ಟರ್ಗಳ ಮೇಲೆ 62.65 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿದ್ದು, ಅಭ್ಯರ್ಥಿಗಳ ನಾಮಪತ್ರ ಸಲ್ಲಿಕೆಗೆ 238.55 ಕೋಟಿ ರೂಪಾಯಿ. ಅಂದರೆ ಅಭ್ಯರ್ಥಿಗಳು ನಾಮಪತ್ರವನ್ನು ಸಲ್ಲಿಸುವಾಗ ಹೋಗಿ ಸೈಲೆಂಟ್ ಆಗಿ ಏನು ಸಲ್ಲಿಸಲ್ಲ, ಒಂದು ದೊಡ್ಡ ರ್ಯಾಲಿಯನ್ನು ಮಾಡಿ ಜನರನ್ನೆಲ್ಲ ಸೇರಿಸ್ಕೊಂಡು ಮಾಡ್ತಾರೆ. ಇದಕ್ಕಿಷ್ಟು ಖರ್ಚಾಗಿದೆ. ಇದರೊಟ್ಟಿಗೆ ಪ್ರಚಾರ ವೆಚ್ಚ 28.3 ಕೋಟಿ ರೂಪಾಯಿ. ಇನ್ನು ಸೋಷಿಯಲ್ ಮೀಡಿಯಾಗಳಿಗೆ 79.78 ಕೋಟಿ ರೂಪಾಯಿ ಖರ್ಚನ್ನು ಮಾಡಿದೆ. ಇನ್ನು Rahul Gandhi ಅವರ ಜನಪ್ರಿಯ ಭಾರತ್ ಜೋಡೋ ಮತ್ತು ಭಾರತ್ ಜೋಡೋ ನ್ಯಾಯಯಾತ್ರೆಗೆ ಬರೋಬ್ಬರಿ 71.84 ಕೋಟಿ ರೂಪಾಯಿ, ಹಾಗೆ ಭಾರತ್ ಜೋಡೋ ನ್ಯಾಯಯಾತ್ರೆಗೆ 49.63 ಕೋಟಿ ರೂಪಾಯಿ ಖರ್ಚಾಗಿದೆ ಅಂತ ಹೇಳಿ ಪಕ್ಷ ತನ್ನ ರಿಪೋರ್ಟಲ್ಲಿ ತಿಳಿಸಿದೆ. ಇನ್ನು ಈ ಪಕ್ಷ Congress ಈಗ ಸದ್ಯಕ್ಕೆ ರದ್ದಾಗಿರುವ ಚುನಾವಣಾ ಬಾಂಡ್ನಿಂದ 828.36 ಕೋಟಿ ರೂಪಾಯಿ ಅನುದಾನವನ್ನ ಪಡೆದುಕೊಂಡಿದೆ. ಇದಲ್ಲದೆ ದಾನ, ಕೊಡುಗೆ, ಕೆಲವರು ನಮ್ಮ ಈ ಪಕ್ಷಕ್ಕೆ ದುಡ್ಡು ಕೊಡ್ತೀನಿ ಹಾಗೆಲ್ಲ ದಾನ ಕೊಡ್ತಾರಲ್ವ, ಇದರೆಲ್ಲದರಿಂದ ಒಟ್ಟಾಗಿ 1129.67 ಕೋಟಿ ರೂಪಾಯಿ ಹಣ ಪಡೆದಿರೋದಾಗಿ ಹೇಳಿದೆ. ಒಟ್ಟಿನಲ್ಲಿ BJP ಯ ಬಳಿಯೇ ಅತ್ಯಂತ ಹೆಚ್ಚು ಅಂತ ಹೇಳಿದ್ರೆ ಅದರ ಬಳಿ ಇರುವಂತಹ ಬ್ಯಾಂಕ್ ಬ್ಯಾಲೆನ್ಸ್ 7113 ಕೋಟಿ ರೂಪಾಯಿ. ಹಾಗೆ ಒಂದು ರೀತಿಯಲ್ಲಿ BJP ಶ್ರೀಮಂತ ಪಕ್ಷ ಅಂತಾನೆ ಹೇಳಬಹುದು.